ಸ್ನೇಹಿತರೆ, ಇಂದು ವರ್ಷದ ಮೊದಲನೇ ಅಮಾವಾಸ್ಯೆ. ಕ್ಯಾಲೆಂಡರ್ ಪ್ರಕಾರವಾಗಿ ಇದು ವರ್ಷದ ಮೊದಲನೇ ಅಮಾವಾಸ್ಯೆ, ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಅದರಲ್ಲೂ ಗುರುವಾರದ ದಿನ ಬಂದಿದೆ. ಹಾಗೂ ಈ ಗುರುವಾರದ ದಿನ ಅಮಾವಾಸ್ಯೆ ಬಂದಿದೆ. ಮತ್ತು ಇನ್ನೇನು 4 ದಿನದಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂಕ್ರಾಂತಿ ಹಬ್ಬ ಈ ಸತಿ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಬಂದಿಲ್ಲ, ಕೇಡಿನಿಂದ ಕೂಡಿ ಬಂದಿದೆ ಅಂತಲೇ ಹೇಳಲಾಗ್ತಾ ಇದೆ. ಅಷ್ಟೊಂದು ಶುಭವಾಗಿಲ್ಲ ಈ ಸತಿ ಸಂಕ್ರಾಂತಿ ಹಬ್ಬದ ಒಂದು ದಿನ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮನೆಯಲ್ಲಿ ಯಾರಿಗೆಲ್ಲ ಮಕ್ಕಳಿರುತ್ತೆ, ಅದರಲ್ಲೂ ಮುಖ್ಯವಾಗಿ ಗಂಡು ಮಕ್ಕಳು, ಒಬ್ಬ ಮಕ್ಕಳಿರುವಂಥವ್ರು ಬಳೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರವನ್ನು ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಗಾಜಿನ ಬಳೆ ಪರಿಹಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಮನೆಯಲ್ಲಿ ಮಕ್ಕಳಿದ್ರೆ ಅವರ ಶ್ರೇಯೋಭಿವೃದ್ಧಿಗೆ ಮುಂಬರುವಂಥ ಈ ಒಂದು ಸಂವತ್ಸರದಲ್ಲಿ ಮುಂಬರುವ ಹಾದಿ ಎಲ್ಲ ರೀತಿಯಲ್ಲೂ ಶುಭಕಾರಕವಾಗಿರಬೇಕು. ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಆಯಸ್ಸು, ಆರೋಗ್ಯ ಅಭಿವೃದ್ಧಿ ಆಗಬೇಕು ಅಂತಂದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಈ ಕೇಡಿನಿಂದ ಕೂಡಿ ಸಂಕ್ರಾಂತಿ ಬಂತು ಅಂದ್ರೇ ನಮಗೆ ಮಕ್ಕಳಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸುಮ್ಮನೆ ಹಠಗಳನ್ನ ಮಾಡುವಂಥದ್ದು, ಏನಾದರೂ ಒಂದು ಅನಾಹುತಗಳನ್ನ ಮಾಡ್ಕೊಳ್ಳುವಂಥದ್ದು, ಹೀಗೆಲ್ಲ ಒಂದು ಕಷ್ಟಗಳನ್ನು ನೋಡುವಂಥ ಸಂದರ್ಭ ಬರುವಂಥ ಸಾಧ್ಯತೆ ಇದೆ ಅಂತಲೇ ನಮಗೆ ಪಂಡಿತರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ದಿನ ನೀವು ಮಾಡ್ಕೊಳ್ಳೋಕೆ ಒಂದು ಸುಲಭವಾದ ಪರಿಹಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಅಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇವತ್ತಿಂದ ನೀವು ಸಂಕ್ರಾಂತಿ ಹಬ್ಬದ ಒಳಗಡೆ ನೀವು ಯಾವತ್ತಾದರೂ ಮಾಡ್ಕೊಳ್ಳಿ. ಈ ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ತುಂಬ ಸುಲಭ. ನಿಮಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಮಣ್ಣಿನ ಪಾತ್ರೆ, ಒಂದು ಮಣ್ಣಿನ ಮಡಕೆ ತಗೊಳ್ಳಿ. ಮಣ್ಣಿನ ಪಾತ್ರೆಯಲ್ಲೇ ಇದರಲ್ಲಿ ನೀವು ಮಾಡಬೇಕಾಗುತ್ತೆ. ಈ ಮಣ್ಣಿನ ಪಾತ್ರೆಯಲ್ಲಿ ನೀವು ಒಂದು ಸಿಹಿ ಅನ್ನ, ಸಿಹಿ ನೈವೇದ್ಯವನ್ನು ಮಾಡಬೇಕಾದ್ರೆ ಯಾವ ರೀತಿ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ಆ ಪ್ರಕಾರದಲ್ಲಿ ಮಾಡಿ. ಒಂದು ಮಣ್ಣಿನ ಪಾತ್ರೆಯನ್ನು ಕೊಂಡ್ಕೊಂಡು ತನ್ನಿ, ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸ್ಕೊಂಡಾದ್ಮೇಲೆ ಅದಕ್ಕೆ ಪೂರ್ತಿಯಾಗಿ ನೀವು ಅದಕ್ಕೆ ಅರಿಶಿಣವನ್ನು, ಕುಂಕುಮವನ್ನು ಲೇಪನ ಮಾಡಿ, ಅರಿಶಿಣವನ್ನು ಹಚ್ಚಿಬಿಟ್ಟು ಕುಂಕುಮದ ಬೊಟ್ಟನ್ನು ಇಟ್ಬಿಟ್ಟು ಅದಕ್ಕೆ ನೀವು ಒಂದು ದಾರವನ್ನು ಕಟ್ಟಬೇಕಾಗುತ್ತೆ. 5 ಎಳೆ ನೀವು ದಾರವನ್ನು ತೆಗೆದುಕೊಳ್ಳಿ. ಅಂದರೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ನೂಲು ಸಿಗುತ್ತೆ, ಪೂಜೆ ನೂಲು ಅಂತಲೇ ಸಿಗುತ್ತೆ ನಿಮಗೆ. ಆ ದಾರವನ್ನು ನೀವು ತೆಗೆದುಕೊಳ್ಳಿ. ಆ ದಾರವನ್ನು ತೆಗೆದುಕೊಂಡು 5 ಎಳೆ ನೀವು ದಾರವನ್ನು ಮಾಡ್ಕೊಳ್ಳಿ. ಅದಕ್ಕೆ ನೀವು ಒಂದು ಚಿಕ್ಕದಾದಂಥ ಒಂದು ಇದನ್ನು ತೆಗೆದುಕೊಳ್ಳಿ, ಒಂದು ಕೆಂಪು ಕಲರ್ದು ಒಂದು ಬಟ್ಟೆ ತೆಗೆದುಕೊಳ್ಳಿ. ಒಂದು ಬಟ್ಟೆ ತೆಗೆದುಕೊಂಡ್ಬಿಟ್ಟು ಆ ಬಟ್ಟೆ ಒಳಗಡೆ ಒಂಚೂರು ಎಳ್ಳನ್ನು ಹಾಕಿ, ಒಂಚೂರು ಎಳ್ಳನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಕಾಯಿನನ್ನು ಇಡಿ. ಕೆಂಪು ಬಟ್ಟೆಗೆ ಕಾಯಿನನ್ನು ಇಟ್ಬಿಟ್ಟು ಗಂಟನ್ನಾಗಿ ಕಟ್ಟಿ, ಗಂಟನ್ನಾಗಿ ಕಟ್ಟಿ ನೀವು ಅದನ್ನು ಆ ಒಂದು ಮಡಿಕೆಯ ಬಾಯಿಗೆ ನೀವು ಅದನ್ನು ಕಟ್ಟಿ, ಆ ಮಡಿಕೆ ಬಾಯಿ ಏನಿರುತ್ತೆ ಅದಕ್ಕೆ ಕಟ್ಟಿ. ಈ ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಅದಕ್ಕೆ ನಾನು ಹೇಳ್ದಂಗೆ ಒಂಚೂರು ಎಳ್ಳನ್ನು ಹಾಕಿ, 1 ರೂಪಾಯಿ ಕಾಯಿನನ್ನು ಹಾಕಿ ಅದನ್ನು ಗಂಟು ಕಟ್ಟಿ ಈ ಒಂದು ದಾರ ಏನು ತರ್ತೀರ ನೋಡಿ, ಪೂಜೆ ದಾರ, ಅದಕ್ಕೆ ನೀವು ಕಟ್ಟಿಬಿಟ್ಟು ಆ ದಾರನ ನೀವು ಮಡಿಕೆ ಬಾಯಿಗೆ ಕಟ್ಟಿ, ಆ ಮಡಿಕೆ ಬಾಯಿಗೆ ಕಟ್ಟಿದ ನಂತರ ನೀವು ಅದಕ್ಕೆ ಒಂದು ಹೂವನ್ನು ಇಟ್ಟು ಅದೊಂದು ಸ್ವಲ್ಪ ಒಂದು ಊದ್ಬತ್ತಿ ಕರ್ಪೂರದಿಂದ ಬೆಳಗ್ಗೆ ಒಂದು ಆರತಿ ಮಾಡಬೇಕಾಗತ್ತೆ. ಆರತಿ ಮಾಡಬೇಕು. ಆರತಿ ಮಾಡುವುದು ಯಾವಾಗ ಆರತಿ ಮಾಡಬೇಕಂದ್ರೆ ಇದನ್ನೆಲ್ಲ ಕಟ್ಬಿಟ್ಟು ಅದರೊಳಗಡೆ ನೀವು ಒಂದು ಅರ್ಧ ಲೀಟ್ರು 1 ಲೀಟ್ರು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಯೋಗ್ಯತೆಗೆ ತಕ್ಕಾಗಿ ಮಾಡ್ಕೊಳ್ಳಿ, ನಿಮ್ಗೆ ಅನುಕೂಲತೆಗೆ ತಕ್ಕಾಗಿ ಹಾಲನ್ನು ಹಾಕಿ. ಹಾಲನ್ನು ಹಾಕ್ಬಿಟ್ಟು ಅದಕ್ಕೆ ನೀವು ಒಂದು ಬೊಗಸೆ ತೆಗೆದುಕೊಳ್ಳಿ. ನೀವು 5 ಬೊಗಸೆನಾದರೂ ತೆಗೆದುಕೊಳ್ಳಿ, 3 ಬೊಗಸೆನಾದರೂ ತೆಗೆದುಕೊಳ್ಳಿ. ಅಕ್ಕಿಯನ್ನು ತೆಗೆದುಕೊಳ್ಳಿ. ಅಕ್ಕಿಯನ್ನು ತೊಳೆದ್ಬಿಟ್ಟು ಬೊಗಸೆಯಿಂದನೇ ಹಾಕಬೇಕು ನೀವು ಕೈಯಲ್ಲಿ. 5 ಬೊಗಸೆನಾದರೂ ಅಕ್ಕಿ ಅಥವಾ 3 ಬೊಗಸೆನಾದರೂ ಅಕ್ಕಿ ಕೈಯಲ್ಲಿ ಬೊಗಸೆಯಿಂದ ನೀವು ಅಕ್ಕಿ ಹಾಕಿ ಅದಕ್ಕೆ ನೀವೇನು ಮಾಡಬೇಕು, ಸ್ವಲ್ಪ ಒಂದು 4-5 ಕಾಳಷ್ಟು ನೀವು ಎಳ್ಳನ್ನು ಸೇರಿಸ್ಬೇಕು. ಎಳ್ಳನ್ನು ಸೇರಿಸ್ಬಿಟ್ಟು ಅದನ್ನು ಚೆನ್ನಾಗಿ ಅಕ್ಕಿಯನ್ನು ಬೇಯ್ದು ಎಲ್ಲ ಆದಮೇಲೆ ಅದಕ್ಕೆ ಒಂಚೂರು ಬೆಲ್ಲವನ್ನು ಸೇರಿಸಿ ಸಿಹಿ ಅನ್ನವಾಗಿ ಮಾಡ್ಕೊಳ್ಳಿ. ಅದರೊಳಗೆ ಒಂಚೂರು ಎಳ್ಳು ಸೇರಿಸೋದು ಮರಿಬೇಡಿ. ಈ ಬಟ್ಟೆನ ನೀವೇನು ಬಟ್ಟೆಯಲ್ಲಿ 1 ರೂಪಾಯಿ ಕಾಯಿನು ಮತ್ತು ನೀವು ಇದನ್ನು ಹಾಕಿರ್ತೀರ ನೋಡಿ, ಆ ಗಂಟನ್ನ ನೀವು ಕಟ್ಟಿರ್ತೀರ ನೋಡಿ, ಎಳ್ಳಿನ ಗಂಟು, ಅದನ್ನು ಕೂಡ ಕಟ್ಟಿರಲಿ. ಒಲೆಯನ್ನು ಉರಿಸ್ಕೊಳ್ಳಿ, ಸ್ಟವ್ನ ಗ್ಯಾಸ್ ಸ್ಟವ್ ಉರಿಸ್ಕೊಳ್ಳಿ. ಇದನ್ನು ಬೇಯಿಸ್ಕೊಳ್ಳಿ, ಮಡಿಕೆಯಲ್ಲಿ ಮಾಡ್ಕೊಳ್ಳಿ. ಮಡಿಕೆಯಲ್ಲಿ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಬೆಂದ ನಂತರ ಅದನ್ನು ಆ ಮಡಿಕೆ ಸಮೇತವಾಗಿ ತೆಗೆದುಕೊಂಡೋಗಿ ನೀವು ಒಂದು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಅದಕ್ಕೊಂದು ಪೂಜೆ ಮಾಡಿಬಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು, ಇನ್ನು ಮುಂದೆ ಬರುವಂಥ ಸಂಕ್ರಾಂತಿ ನಮಗೆ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು ಅಂತ ನೀವು ಆ ದೇವರಲ್ಲಿ ಬೇಡಿಕೆ ಇಟ್ಟು ನೀವು ಒಂದು 5 ವಿಳೆದೆಲೆನ ತೆಗೆದುಕೊಳ್ಳಿ. 5 ವಿಳೆದೆಲೆನ ನೀವು ಇಟ್ಬಿಟ್ಟು ಅದರಲ್ಲಿ ಒಂದು 5-5 ರೂಪಾಯಿ ಅಥವಾ 1-1 ರೂಪಾಯಿ ಕಾಯಿನ ನೀವು ಇಟ್ಬಿಟ್ಟು ಅದ್ರ ಜೊತೆಗೆ ಒಂದು ಫಲ, ಒಂದು ಬಾಳೆಹಣ್ಣಾಗಲಿ, ಒಂದು ಸೇಬಾಗಲಿ, ಏನಾದರೂ ಒಂದು 5ನ್ನ ನೀವು ರೆಡಿ ಮಾಡಿ ಪೂಜೆಗೆ ಇಟ್ಕೊಳ್ಳಿ. ಅದಾದಮೇಲೆ ನಿಮ್ಮ ಅಕ್ಕಪಕ್ಕ ಯಾರು ಸುತ್ತಮುತ್ತ ಒಂದು 5 ಮಕ್ಕಳು ಎಲ್ಲಿ ಸಿಗ್ತವೆ ನೋಡ್ಕೊಂಡು ಒಂದು 5 ಮಕ್ಕಳನ್ನ ಕರೆದ್ಬಿಟ್ಟು ಈ ಒಂದು ವಿಳೆದೆಲೆ ಅದ್ರ ಜೊತೆಗೆ ಒಂದು 5 ರೂಪಾಯಿ ಅಥವಾ 1 ರೂಪಾಯಿ ಕಾಯಿನೂ ಅದ್ರ ಜೊತೆಗೆ ಒಂದು ಹಣ್ಣು, ಇದರಲ್ಲಿ ಒಂದು ಮಾಡಿದಂಥ ಪ್ರಸಾದ ಏನಿರುತ್ತೆ ನೋಡಿ, ಒಂದು 5 ಮಕ್ಕಳಿಗೆ ಹಂಚಿ. ನಿಮಗೆ ಮಕ್ಕಳಿಗೆ ನೀವು 5 ಮಕ್ಕಳಿಗೆ ಆ ಒಂದು ವಿಳೆದೆಲೆ ಸಮೇತವಾಗಿ ಕೊಡ್ಬೋದು, ಅಥವಾ ಪ್ರಸಾದ ನೀವು ಎಷ್ಟು ಮಕ್ಕಳಿಗೆ ಕೊಟ್ಟರು ಪರವಾಗಿಲ್ಲ. ಆ ವಿಳೆದೆಲೆ ಮತ್ತು ಇದು ಆ ಕಾಯಿನೂ ಏನೋ ಮಕ್ಕಳು ಆಸೆ ಪಟ್ಟು ತಿನ್ಬೇಕು. ಅದನ್ನು ತಿಂದ್ಬಿಟ್ಟು ಆ ಒಂದು ದುಡ್ಡು ಕೊಟ್ಟರೆ ಈಗ ಮಕ್ಕಳು ಖುಷಿ ಪಡ್ತವೆ. ದುಡ್ಡು ಕೊಟ್ಟರೆ ಅದರಲ್ಲಿ ಏನಾದರೂ ಒಂದು ತಿಂಡಿನ ತೆಗೆದುಕೊಂಡು ತಿಂತವೆ. ಇದೆಲ್ಲ ಕೂಡ ನಿಮ್ಮ ಮಕ್ಕಳಿಗೆ ಶ್ರೇಯಸ್ಸನ್ನು ತಂದು ಕೊಡುತ್ತೆ. ಅದ್ಭುತವಾದಂಥ ಪರಿಹಾರ, ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ಸತಿ ಸಂಕ್ರಾಂತಿ ಹಬ್ಬ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಾ ಇರೋದ್ರಿಂದ, ಪಂಡಿತರು ಹೇಳ್ತಾ ಇರೋದ್ರಿಂದ ಇದೊಂದು ಅದ್ಭುತವಾದಂಥ ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳ ಶ್ರೇಯೋಭಿವೃದ್ಧಿಗೆ ಪ್ರತಿ ರೀತಿಯಲ್ಲೂ ಕೂಡ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಯಶಸ್ಸು ಕಾಣಬೇಕು, ಆರೋಗ್ಯವಾಗಿ, ವಿದ್ಯಾಬುದ್ಧಿಯಲ್ಲಿ, ಹಾಗೆ ಪ್ರತಿಯೊಂದರಲ್ಲೂ ಕೂಡ ಆಯಸ್ಸು ಎಲ್ಲ ವೃದ್ಧಿ ಆಗಬೇಕು ಅಂದರೆ ಖಂಡಿತವಾಗ್ಲೂ ಈ ಪರಿಹಾರ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ನಿಮ್ಮ ಮನೆಯ ಸುತ್ತಮುತ್ತ ಯಾರಾದರೂ ಮಕ್ಕಳು ಇಲ್ಲ ಅಂದ್ರೂ ಎಲ್ಲಾದರೂ ಹೊರಗಡೆ ಇರುವಂಥ ಮಕ್ಕಳಿಗೆ ತೆಗೆದುಕೊಂಡೋಗಿ ಆ ಮಡಿಕೆಯಿಂದ ನೀವು ಆ ಮಾಡಿದಂಥ ಪ್ರಸಾದವನ್ನು ತೆಗೆದುಕೊಂಡೋಗಿ ಅದನ್ನು ನೀವು ಆ ಮಕ್ಕಳಿಗೆ ಹಂಚಿ. ಖಂಡಿತವಾಗ್ಲೂ ಇದ್ರ ತುಂಬಾ ಒಳ್ಳೆಯದಾಗುತ್ತೆ. 4 ಮಕ್ಕಳು ತಿಂದು ತೃಪ್ತಿಪಟ್ಟು ಖುಷಿ ಪಟ್ಟರೆ ಸಾಕು, ನಿಮ್ಮ ಮಕ್ಕಳಿಗೆ ಚೈತನ್ಯ ಉಂಟಾಗುತ್ತೆ, ಆಯಸ್ಸು ಆರೋಗ್ಯ ಅಭಿವೃದ್ಧಿ ಉಂಟಾಗುತ್ತೆ. ನೀವು ಕೊಟ್ಟಂಥದ್ದು ಹಣ್ಣು ಅದನ್ನೆಲ್ಲ ಅವರು ಸ್ವೀಕಾರ ಮಾಡ್ಕೊಂಡು ಅದರಿಂದ ಏನಾದ್ರು ತೆಗೆದುಕೊಂಡು ಆ ದುಡ್ಡಿಂದ ಏನಾದ್ರು ತೆಗೆದುಕೊಂಡು ತಿಂದರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಿಮಗೆ ಡೌಟ್ ಬರ್ಬೋದು, ಈ ಒಂದು 1 ರೂಪಾಯಿ ಮತ್ತು ಎಳ್ಳನ್ನ ಕಟ್ಟಿದೀವಲ್ಲ, ಆ ಬಟ್ಟೆ ಏನು ಮಾಡ್ಬೋದು, ಏನು ಮಾಡೋದು ಅಂತ. ಆ 1 ರೂಪಾಯಿ ಕೂಡ ತೆಗೆದುಕೊಂಡೋಗಿ ಬಿಚ್ಚಿಬಿಟ್ಟು ಆ ಮಕ್ಳಿಗೆ ಯಾರ್ದಾದ್ರೂ ಮಕ್ಳಿಗೆ ಕೊಡಿ, ಅಥವಾ ಹರಿಯ ನೀರಿಗೆ ನೀವು ಈ ಒಂದು ಎಳ್ಳಿಂದ ಈ ಕೆಂಪು ಬಟ್ಟೆ ಮತ್ತು 1 ರೂಪಾಯಿ ಕಾಯಿನ ಅದನ್ನು ಕೂಡ ನೀವು ಗಂಗಾ ನದಿಗೂ ಕೂಡ ನೀವು ಯಾವ್ದಾದ್ರು ಗಂಗೆಗೆ ನೀವು ಬಿಡ್ಬೋದು. ಗಂಗಾ ನದಿ ಅಂತ ಹೇಳ್ತಲ್ಲ, ಗಂಗೆಗೆ ನೀರಿಗೆ ನೀವು ಬಿಡ್ಬೋದು. ಇದನ್ನ ಬಾವಿಗಾದರೂ ಹಾಕಿ, ಹರಿಯೋ ನೀರಿಗಾದರೂ ಹಾಕಿ, ಈ ರೀತಿ ಹಾಕಿ. ಅಥವಾ ನಿಮಗೆ ಹತ್ರದಲ್ಲಿ ಬಾವಿ ನೀರು ಸಿಕ್ಕಲಿಲ್ಲ ಅಂದರೆ ಆ 1 ರೂಪಾಯಿ ಕಾಯಿನ ಕೂಡ ಯಾವುದಾದ್ರೂ ಒಂದು ಮಕ್ಕಳಿಗೆ ದಾನವಾಗಿ ಕೊಡಿ. ಆ ಎಳ್ಳು ಕೆಂಪು ಬಟ್ಟೆನ ಯಾವ್ದಾದ್ರು ಹಸಿರು ಗಿಡದ ಹತ್ರ ಹಾಕಿ. ಇಷ್ಟನ್ನು ಮಾಡಿ ಖಂಡಿತವಾಗ್ಲೂ ಇದು ತುಂಬಾ ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತೆ, ಮಕ್ಕಳಿಗೆ ತುಂಬಾ ಒಳ್ಳೇದು ಮಾಡ್ಕೊತ ಹೋಗುತ್ತೆ. ಈಗ ಈ ಸತಿ ಸರಿಯಾಗಿ ಸಂಕ್ರಾಂತಿ ಹಬ್ಬ ಬಂದಿಲ್ಲ ಅಂತಾನೆ ಈ ಗಾಜಿನ ಬಳೆಯ ಪರಿಹಾರಗಳು ಕೂಡ ತುಂಬ ಜನ ಮಾಡ್ಕೋತಾ ಇದ್ದಾರೆ ಈಗಾಗಲೇ. ಈ ಗಾಜಿನ ಬಳೆಯ ಪರಿಹಾರ ಯಾವ ರೀತಿ ಮಾಡೋದು ಅನ್ನೋದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಮಕ್ಕಳಿರುವಂಥವ್ರು ಯಾವ ರೀತಿ ಮಾಡ್ಕೊಳ್ಬೇಕು, ಒಂದು ಗಂಡು ಮಗು, ಅದರಲ್ಲೂ ಮುಖ್ಯವಾಗಿ ಗಂಡು ಮಕ್ಕಳು ಇರುವಂಥವ್ರು ಈ ಒಂದು ಪರಿಹಾರವನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ಎಲ್ಲ ಕೊಟ್ಟಾದ್ಮೇಲೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಮುಂಭಾಗಲಲ್ಲಿ ನಿಮ್ಮ ಮಕ್ಕಳನ್ನ ನಿಲ್ಲಿಸ್ಕೊಂಡು ಒಂದು ಚೆಂಬು ತುಂಬ ನೀರನ್ನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಆ ಚೆಂಬು ಅದನ್ನ ಚೆಂಬನ್ನ ನೀವು ಇಟ್ಕೊಂಡ್ಬಿಟ್ಟು ಆ ಮಕ್ಕಳಿಗೆ ಮೇಲಿಂದ ಕೆಳಗಲ ತನಕ ಇಳೆ ತೆಗೆದು clock wise anti clock wise ಆಗಿ ಒಂದು ಮೂರು ಮೂರು ಸತಿ ಇಳೆ ತೆಗೆದ್ಬಿಟ್ಟು ಆ ಚೆಂಬುನ ನೀರನ್ನ ಸಮೇತವಾಗಿ ನೀವು ನೆಲಕ್ಕೆ ಹಿಂಗೆ ದಬಾಕ್ಬೇಕು. ಈ ರೀತಿ ದಬಾಕ್ಬಿಟ್ರೆ ಆ ಮಕ್ಕಳಿಗೆ ದೃಷ್ಟಿ ಎಲ್ಲ ಉಂಟೋಗುತ್ತೆ, ಯಾವುದೇ ಸಮಸ್ಯೆ ಅನ್ನೋದು ಬರೋದಿಲ್ಲ. ಸಾಯಂಕಾಲ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳಿ ನೀವು. ಸಾಯಂಕಾಲ ಒಂದು 7 ಗಂಟೆ ಟೈಮಲ್ಲಿ ನೀವು ಈ ನೀರು, ಚೆಂಬಿನ ನೀರಿನ ಪರಿಹಾರ ಮಾಡ್ಕೊಳ್ಳಿ. ಬೆಳಗ್ಗೆ ಸಮಯದಲ್ಲಿ ಪೂಜೆ ಮಾಡಿ ದೇವ್ರ ಹತ್ರ ಎಲ್ಲ ಇಟ್ಟು ಯಾರಿಗಾರು ಒಂದು 5 ಮಕ್ಕಳಿಗೆ ನೀವು ಪ್ರಸಾದವನ್ನು ಕೊಡಿ. ಮನೆಗಾರು ಕರೆಸಿ ನೀವು ಕೊಡಿ. ನಿಮಗೆ ಅಲ್ಲಿ ಅನುಕೂಲ ಇಲ್ಲ ಅಂದರೆ ಆ ಮಕ್ಕಳು ಎಲ್ಲಿರ್ತಾರೆ ಅಲ್ಲೇ ಹೋಗಿ ಕೊಡಿ. ಅದ್ಭುತವಾಗಿ ಫಲಿತಾಂಶ ನೀವು ನೋಡ್ತೀರಾ. ಇದನ್ನು ಮಾಡ್ಕೊಂಡು ನೋಡಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್.